ಇವತ್ತು ಆರ್ ಸಿ ಬಿ ಫ್ಯಾನ್ಸ್ ಜೆಡಿಎಸ್ ಕರ್ನಾಟಕ ರಾಜ್ಯದಲ್ಲಿ ಇದಾರೆ ಮಾತಾಡಕ್ಕಿಂತ ಮುಂಚೆ ಎಗಲ್ಕೊಡಕಿಂತ ಮುಂಚೆ ಸವಾಲು ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದ್ದೀವಿ ಮುನ್ಸಾಮಿನ ಗೆಲ್ಸದವ್ರು ಯಾರು ಇವರು ಕಾಂಗ್ರೆಸ್ ಕಾಂಗ್ರೆಸ್ನ ಮಾತಾಡ್ತಾರೆ ಅನುಮಾನ ಮಾಡಿ ಅಲ್ಲಿ ಕಾರ್ಯಕ್ರಮ ಮುಗಿಸಿ ಕೋಲಾರಕ್ಕೆ ಬಂದು ಜನರೊಂದಿಗೆ ಜನತಾದಳ ಇವತ್ತು ತಾತನ ಹೋಗುವ ಹಾದಿಯಲ್ಲಿ ಈ ಪಕ್ಷವನ್ನು ನಾನು ಕಟ್ಟುತ್ತೇನೆ ಅಂತ ಹೆಗಲು ಕೊಟ್ಟು ಇವತ್ತು ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ತಾಲೂಕುಗಳಲ್ಲಿ ಸುತ್ತಾಡಿ ಇವತ್ತು ನಮ್ಮ ತಾಲೂಕಿಗೆ ಕೋಲಾರ ಜಿಲ್ಲೆಗೆ ಆಗಮಿಸ್ತಕ್ಕಂಥ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಹೆಮ್ಮೆಯಿಂದ ಹೇಳ್ತೀನಿ ಇವತ್ತು ನಿಮಗೆ ಕೆಲವು ಸತ್ಯಗಳನ್ನ ನಾನು ಬಿಚ್ಚಿಡ್ತೀನಿ ಯಾಕೆಂದ್ರೆ ಅವರು ಯಾವುದೇ ಫಂಕ್ಷನ್ ಕರೆದ್ರೂ ಇಲ್ಲಿ ತನಕ ನಾನು ಅವರಿಗೆ ಇಲ್ಲ ಅಂತ ಹೇಳಿಲ್ಲ ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ ಎಸ್ ಶೋರೂಮ್ ಕೌಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕ್ಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಸಿಕ್ಸ್ ಏಟ್ ಡಬಲ್ ಡಬಲ್ ನೈನ್ ಯಾಕೆಂದ್ರೆ ಈ ಸಮೃದ್ಧಿ ಮಂಜುನಾಥ್ ನಿಮ್ಮನ್ನ ವಿಧಾನಸೌಧದಲ್ಲಿ ತಗೊಂಡೋಗ ತನಕ ಖಂಡಿತವಾಗಿ ನಿದ್ದೆ ಮಾಡಲ್ಲ ಅಂತ ನಿಮಗೆ ಭಾಷಾ ಕೊಟ್ಟಿದ್ದೀನಿ ಇವತ್ತು ನನ್ನ ಕ್ಷೇತ್ರದ ಎಲೆಕ್ಷನ್ ಬಿಟ್ಟು ಕೂಡ ಚನ್ನಪಟ್ಟಣದಲ್ಲಿ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ನಿಮಗೋಸ್ಕರ ಅಗಲಿರುಳು ಕೂಡ ನಾವು ಶ್ರಮಿಸಿದ್ವಿ ಭಗವಂತ ಎಲ್ಲೋ ಒಂದು ಕಡೆ ನಮಗೆ ಕೈ ಕೊಟ್ಟಿದ್ದಾನೆ ಮುಂದಿನ ದಿವಸ ಖಂಡಿತವಾಗ್ಲೂ ಅದು ಆಗಲ್ಲ ನಮ್ದೇ ಆದ ಪ್ಲಾನಲ್ಲಿ ಇವತ್ತು ನಾವು ಹೊರಟಿದ್ದೀವಿ ಖಂಡಿತವಾಗ್ಲೂ ನೀವೇನು ಜನರೊಂದಿಗೆ ಜನತಾ ತರ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ತಗೊಂಡು ಹೋಗ್ತಾ ಇದ್ದೀರಿ ನಾನು ಇದೀನಿನ್ನ ಮಾತನ್ನು ಏನು ಎಗಲಿ ಕೊಟ್ಟು ಕೊಡ್ತಾ ಇದ್ದೀರಿ ಖಂಡಿತವಾಗ್ಲೂ ನಾವು ನಿಮ್ಮಿಂದ ಕೂಡ ನಾವು ಫಾಲೋ ಮಾಡ್ತಾ ಇದ್ದೀವಿ ನಾನು ಕೂಡ ನಿನ್ನ ಅಭಿಮಾನಿ ಅಂತ ಹೇಳ್ತಾ ಸಾಕಷ್ಟು ವಿಚಾರಗಳನ್ನು ವೇದಿಕೆ ಮೇಲೆ ಹಂಚ್ಕೊಳ್ಳೋ ಮುಖಾಂತರವಾಗಿ ನಾನು ಬಂದೆ ಆಕ್ಚುಲಿ ನಾನು ಹದಿನೈದು ದಿವಸಗಳಿಂದ ನಾನು ಕೋಲಾರದಲ್ಲಿ ಇಲ್ಲಿ ನಮ್ಮ ಮೂರರಿಲಿಲ್ಲ ವಿದೇಶಿ ಪ್ರವಾಸದಲ್ಲಿದೆ ನಿನ್ನೆಲ್ಲ ಮೊನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಓದಿದೆ ನಾನು ಯಾಕೆಂತಂದ್ರೆ ಸಮೃದ್ಧಿ ಮಂಜುನಾಥ್ ಅವರು ಇದು ಹೈಕಮಾಂಡ್ ಒಂದು ಸಂದೇಶಕ್ಕೆ ಮತ್ತು ಅವ್ರ ಫೋನ್ಗೆ ಸಿಗ್ತಾ ಇಲ್ಲ ಸಂಪರ್ಕ ಕಡಿತ ಹೋಗಿದ್ದಾರೆ ಅಂತ ಒಂದು ಮಾತು ನಾನು ಓದಿದೆ ನಾನು ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿಯನ್ನು ಮಾಡ್ತೀನಿ ಸಮಾಜವನ್ನು ಕಟ್ಟಿರ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂಥ ಹಕ್ಕು ನಿಮಗಿದೆ ಆದರೆ ಕಾಂಗ್ರೆಸ್ ಏಜೆಂಟ್ ಕೆಲಸ ಮಾಡಬೇಡಿ ಅಂತ ಕೆಲವೊಂದು ಕೇಳ್ಕೊಂತೀನಿ ನಾನು ಕೆಲವ್ರನ್ನ ಎಲ್ರೂ ಅಲ್ಲ ಕೆಲವ್ರನ್ನ ವಾಸ್ತವಾಂಶ ಸುದ್ದಿಯನ್ನು ಎತ್ತಿಡಬೇಕಾಗುತ್ತೆ ಇದೇ ಸಮೃದ್ಧಿ ಮಂಜುನಾಥ್ ಕೋಮು ಎಲೆಕ್ಷನ್ ಜ ಜಾತ್ರೆ ನನ್ನ ಬಗ್ಗೆ ಬರೀಲ್ಲ ನೀವು ಸಿ ಬ್ಯಾಂಕ್ನ ಎಗರ್ ಕೊಟ್ಟು ಕೆಲ್ಸ್ಕೊಂಬಂದೆ ಬರೀ ನೀವು ಇವತ್ತು ಕುಮಾರಣ್ಣ ಜೊತೆ ಹೋಗಿ ದುಬೈಗೆ ಹೋಗಿ ಕಾರ್ಯಕ್ರಮ ಮುಗಿಸ್ಕೊಂಡು ನನ್ನ ಸ್ವಂತ ಮಕ್ಕಳಿಗೋಸ್ಕರ ವಿದೇಶಕ್ಕೆ ಹೋದಾಗ ಏಕೆ ಎಮ್ ಎಲ್ ಎಂ ಪಿ ಹೆಂಡತಿ ಮಕ್ಕಳು ಇರೋದಿಲ್ವಾ ಅವ್ರ ಹೆಣತಿ ಮಕ್ಕಳು ಬೇಡವಾ ಅವ್ರಿಗೆ ಬೇಡವಾ ವಿದೇಶಕ್ಕೆ ಹೋದ್ರೆ ಮಾತ್ರ ಸಂಪರ್ಕ ಸಿಗ್ತಾ ಇಲ್ಲ ಸಂಪರ್ಕ ಸಿಗ್ತಾ ಇಲ್ಲ ಅಂತಂದರೆ ನಾನು ಏನು ಮಾಡಲಿಲ್ಲ ಅಲ್ಲೊಂದು ಟವರ್ ಹಾಕ್ಸಿ ಬೇಡ ಅಂದರೆ ಅಲ್ವಾ ಅಲ್ವ ಏನೇ ನೀವು ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಕೋಲಾರ ಜಿಲ್ಲೆ ಕಾಂಗ್ರೆಸ್ ಪಕ್ಷ ಹೆಂಗ್ ಆಡ್ತಾ ಇದೆ ಆಟ ಅಂತ ಗೊತ್ತಿದೆ ಅದ್ರ ಬಲ್ಲೇ ಬಗ್ಗೆ ಧೈರ್ಯವಾಗಿ ಮಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾಡ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೆ ಯಾವ ರೀತಿ ನೋಡ್ತಾ ಇದೆ ಗೊತ್ತಿದೆ ಅರೆ ದಲಿತರು ಸೇರಿಕೊಂಡು ಕೆಲವು ಬೇರೆ ದಲಿತರು ಸೇರಿಕೊಂಡು ನಾನು ದಲಿತ ಅಂದ್ರೆ ಡೂಪ್ಲಿಕೇಟ್ ದಲಿತ ಸೇರ್ಕೊಂಡು ಕೆ ಎಚ್ ಪುನೇಪನ ಜಿಲ್ಲೆಯಿಂದ ಓಡಿಸಿದ್ರು ರಾಜಕಾರಣ ಮಾಡಿದ್ರು ಅಲ್ಲಿಂದ ಎಂ ಪಿ ಮುನ್ಸಾಮಿ ಓಡಿಸಿದ್ರು ಟಾರ್ಗೆಟ್ ಎಸ್ ಎನ್ ನಾಯ್ಸ್ವಾಮಿ ನೆಕ್ಸ್ಟ್ ನಾನು ಅಂತ ಗೊತ್ತಿಲ್ಲ ಇವತ್ತು ಕಾಂಗ್ರೆಸ್ ಸರ್ದವರು ಕಾಂಗ್ರೆಸ್ ಅವರು ದಲಿತರನ್ನ ಯಾವ ಮಟ್ಟಕ್ಕೆ ನಡ್ಕೊಂತ ಇದಾರೆ ಯಾವ ಮಟ್ಟಕ್ಕೆ ಮಾತಾಡ್ತಾವ್ರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಬೆಳಗಾದ್ರೆ ದಿನ ಬೆಳಗಾದ್ರೆ ದಲಿತ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸ್ತ್ರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಏನಾದ್ರೂ ಜೆಡಿಎಸ್ರು ಒಂದು ಸಿಕ್ಕಾಕೊಂಡ್ಬಿಟ್ರೆ ಗುಂಪುಗಾರಿಕೆ ಜೆಡಿಎಸ್ ಗುಂಪುಗಾರಿಕೆ ಜೆಡಿಎಸ್ ಎಲ್ಲಿಲ್ಲ ಸ್ವಾಮಿ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ಏನ ಎನ್ಸಿ ಹೊರಡು ವಯಸ್ಸಾಗಿದೆ ಒಪ್ಕೊಂತೀವಿ ಅವ್ರು ಈಗ ಈಗ್ತಾರೆ ಹೇಳಿದ್ರು ನನ್ಗೆ ಶುಗರೇ ಬರೋದಿಲ್ಲ ಅಂತ ಅವ್ ತಾನೆ ನೀನ್ ಟೆನ್ಷನ್ ತಗೊಂಡ್ರೆ ಶುಗರ್ ಬರೋದು ನಿನ್ ಟೆನ್ಷನ್ ತಗೊಳ್ರೆ ಶುಗರ್ ಬರ್ತದೆ ನನ್ನ ಮಗನದ ಯಾವ ಎಲೆಕ್ಷನ್ ಹೋದ್ರೆ ಇದ್ರೆ ನಿನ್ಗೆ ನಿನ್ ಟೆನ್ಶನ್ ತಗೊಂಡ್ ಶುಗರ್ ಬರಲ್ಲ ನನ್ನ ಟೆನ್ಶನ್ ತಗೊಂಡ್ರೆ ಶುಗರ್ ಬಂದಿದೆ ಅಷ್ಟೇ ನೀ ಕೇಮಿ ಇವ್ರೆ ಇದಲ್ಲ ರಾವಯ್ಯಾರ ತದ್ಭವಂ ನೀನ್ ಕೊಡಕ್ಕಿಂತ ಮುಂಚೆ ನಾನೇನ್ ಕೊಟ್ಟೆ ಅನ್ನೋದು ಬೇಕು ಕಾರ್ಯಕರ್ತ ನಮ್ ಗೆಲ್ಸವ್ರೆ ಇವತ್ತು ಆರ್ ಸಿ ಬಿ ಪ್ಯಾನ್ಸ್ ಅಲ್ಲಿ ಇವತ್ತು ನಂಬರ್ ಒನ್ ಅದೇ ತರ ಜೆ ಡಿ ಎಸ್ ಕೂಡ ನಂಬರ್ ಒನ್ ಫ್ಯಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ಇದಾರೆ ತಾಕತ್ತಿದ್ರೆ ಮುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡ್ ಮುಟ್ಟೆ ಯಾರ್ಯಾರೋ ನೋಡ್ತಾ ಇದ್ದ ಮಾತುಗಳು ಏನ್ ಕೋಲಾರ ಜಿಲ್ಲೆದಲ್ಲಿ ಅವ್ರದೇ ನಾಲ್ಗೆ ಅವ್ರದೇ ಮಾತುಗಳು ಇಡ್ತಾ ಇಲ್ಲ ಮಾತಾಡಕ್ಕಿಂತ ಮುಂಚೆ ಎಗಲ್ಕೊಡಕ್ಕಿಂತ ಮುಂಚೆ ಸವಾಲು ಹಾಕಕ್ಕಿಂತ ಮುಂಚೆ ಯಾರ ಮೇಲೆ ಹಾಕ್ತಾ ಇದ್ದೀವಿ ಅದು ಸವಾಲ್ ಹಾಕ್ಬೇಕು ಅದು ರಾಜಕಾರಣ ಅದ ಅಡ್ಜಸ್ಟ್ಮೆಂಟ್ ರಾಜಕಾರಣ ಬೆಳಗ್ಗೆ ಒಬ್ಬನ ಹತ್ರ ಮೀಟಿಂಗು ಮಧ್ಯಾಹ್ನ ಹತ್ರ ಮೀಟಿಂಗು ಸಾಯಂಕಾಲ ಒಬ್ಬನತ್ರ ಮೀಟಿಂಗು ಇತ್ತೀಚೆಗೆ ಏನಾಗಿದೆ ನಾಟಿ ಕೋಳಿ ಮೀಟಿಂಗ್ ಜಾಸ್ತಿ ಆಗಿದೆ ಹೌದಲ್ಲ ಇದೇನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಯುವಕ ರಾಜಕಾರಣ ಬರ್ಲಿಕ್ಕೆ ಭಯ ಬೀಳ್ತೀವಿ ಯಾಕೆ ಗೊತ್ತಾ ಎಲ್ಲಿ ಕೆ ಎಚ್ ಮುನಿಯಪ್ಪನು ಎಲ್ಲೋ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ಡೌಟ್ ಇನ್ನು ಕೋಲಾರ ಜಿಲ್ಲೆದಲ್ಲಿ ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸಾಮಿನ ಗೆಲ್ಸೋರು ಯಾರು ಇವರು ಕಾಂಗ್ರೆಸ್ ನಿಯತ್ ಅಂತ ಮಾತಾಡ್ತಾರೆ ಇಡೀ ಗುಂಪುಗಾರಿಕೆ ಮಾಡ್ಕೊಂಡು ನೀವು ಬಿಜೆಪಿ ಅಂತ ಯಾರು ನೀವು ಬಳುವಳಿ ನಿಮ್ದು ಬಳವಳಿ ಆಯ್ತಲ್ವಾ ಇದು ನಿಮ್ದು ಮನೆಯಿಂದ ಮೂರು ಬಾಗಿಲಲ್ಲ ನಾಲ್ಕು ಬಾಗಲಾಗಿದೆ ನಿಮ್ಮನೆ ಬಾಗಿಲು ಮಾಡೋದು ಬಿಟ್ಟು ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದು ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸನ ಏನ್ ಮಾಡಿದ್ರೆ ಬಿಟ್ಟು ಇವರ ನಮ್ಮ ಹೇಳ್ತಿದ್ರು ನಮ್ಮ ಸಾಹೇಬರು ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷನ್ ಸರ್ಕಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೇಸ್ ಗೀವನ್ ಟೇಕ್ ಪಾಲಿಸಿ ಕೊಡು ತಗೊಂಡೋಗು ಯಾರು ಬೇಕೋ ಕೊಡ್ಬೋದು ತಗೊಂಬರ್ಬೋದು ಅಂತ ಸರ್ಕಾರ ಇವತ್ತು ನನಗೆ ನಮ್ಮ ನನ್ನ ಹಸಿನಾಥ್ಣ ಬೆಳಗ್ಗೆ ಫೋನ್ ಮಾಡಿದೆ ನನಗೆ ಏನಣ್ಣ ಕಾರ್ಯಕ್ರಮ ಇದೆಯಾ ಅಲ್ಲಣ್ಣ ಅಂತಂದು ಏನು ಮಾಡ್ತಿದ್ದೇಣ ಅಣ್ಣ ಟಮಾಟೋ ಇಸ್ಕಿ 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 ಸಾಕಾಗುತ್ತೆ ನಮ್ಮ ಮಗನ ಅಂತಂದು ನೀನು ಟಮಾಟೋ ಇಸ್ತಲೇ ಇರೋಣ ಅಂತಂದೆ ನಾನು ಯಾಕೆ ಇನ್ನು ಕೈ ಊರಿ ಬಂದಿಲ್ವಾ ಅಣ್ಣ ಕೈ ಊರ ಬಬ್ಲೆ ಬಂದ್ಬಿಟ್ಟಿ ನನಗೆ ಅಂತಂದ ಇವತ್ತು ನಿಜವಾಗೂ ಸಂಘಟನೆಗೆ ಒತ್ಕೊಟ್ಟು ಕೋಲಾರ ಜಿಲ್ಲೆಯಲ್ಲಿ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಮ್ ಎಲ್ ಸಿ ನಾಲ್ಕು ಜನ ಇದೀವಿ ನಿಜವಾಗ್ಲೂ ಒತ್ಕೊಟ್ಟು ಸಂಘಟನೆಗೆ ಒತ್ ನಮ್ಮ ಮುಂದೆ ತಡತಕ್ಕಂಥ ಶಕ್ತಿ ನಮ್ಮನ್ನು ಬರ್ತಕ್ಕಂಥ ಗಣಸು ಯಾರು ಇಲ್ಲ ಯಾರು ಇಲ್ಲ ಇತ್ತೀಚೆಗೆ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಒಂದು ಕಾಮೆಂಟ್ ಬಂದಿದೆ ಎಂಪಾ ಎಂ ಪಿ ಬಂಗಾರ ಅಂತ ಹೌದಾ ಸರ್ ಇತ್ತೀಚೆಗೆ ಕಾಮೆಂಟ್ ಬಂಗಾರ ಪೇಟೆಗೆ ಮಾತ್ರ ಸೀಮಿತ ಆತರ ಇದ್ರೆ ಎಂ ಪಿ ಸಾರ್ ದಯವಿಟ್ಟು ಅವು ಪೊರೆ ತೆಗುತ್ತಲ್ಲ ಪೊರೆ ತೆಗೆದು ಆಚೆಗೆ ಬನ್ನಿ ನಿಮ್ಗೂ ವಯಸ್ಸಿದೆ ನಮಗ ತೋರ್ಸ್ಬಿಡುವ ಒಂದು ಆಟ ಸೀರಿಯಸ್ ತೋರಿಸ್ಬಿಡುವ ಅದಲ್ವಾ ನೀವು ಈ ತರ ಇದ್ರೆ ಖಂಡಿತವಾಗ್ಲು ಆಗಲ್ಲ ಸರ್ ತಪ್ಪು ತಿಳ್ಕೊಂಬೇ ನಿಮ್ಮನ್ನ ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಸಿದ್ವಿ ಇವತ್ತು ನನಗೆ ಹೇಳ್ತಾ ಇದ್ರು ಒಂದು ಪತ್ರಿಕೆಯಲ್ಲಿ ಬರ್ತಿದ್ರು ಇನ್ನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಆಹ್ವಾನ ಇಲ್ಲ ಮುಳುಬಾಗಲಿಗೆ ಅಂತ ಒಂದು ಮಾತನ್ನ ಕೇಳ್ಕೊಳ್ಳಿ ನಾನು ಗೆದ್ದು ಕೂಡ್ಲಿ ಕುಮಾರಣ್ಣಗೆ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಒಂದು ಮಾತು ಕೊಟ್ಟಿದ್ದೆ ನಲವತ್ತರಿಂದ ಐವತ್ತು ಸಾವಿರ ಜನಕ್ಕೆ ಊಟ ಹಾಕ್ಬೇಕು ಒಂದು ಮಾತು ಕೊಟ್ಟಿದ್ದೆ ಕಾರ್ಯಕರ್ತರಿಗೆ ಪೆಂಡಿಂಗ್ ಅಣ್ಣ ಇಷ್ಟು ಜನ ಗೆಲ್ಸ್ ಕೋಮಲ್ ಗೆಲ್ಸಿದ್ದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ದೀನಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಗೆಲ್ಸ್ ಅಣ್ಣ ದಯವಿಟ್ಟು ಬರಬೇಕು ಅಂದಾಗ ನನಗೆ ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನನ್ನ ನಿಖಿಲ್ ನನ್ಗೆ ಹೇಳಿದೆ ಹಣ ಅಪ್ಪ ಬರ್ತಾ ಇದ್ದಾರೆ ಆ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀರಣ್ಣ ನಿ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನನ್ನ ನಾಂದಿ ಆಗ್ಬೇಕಣ ನನ್ನ ಗೆದ್ದಿರ್ತಕ್ಕಂಥ ಎಲ್ರಿಗೂ ಸನ್ಮಾನ ಮಾಡ್ಬೇಕಂತ ಹೇಳಿದಾಗ ಹಣ ದಯವಿಟ್ಟು ನಿನ್ನ ಡೇಟ್ ಲೇಟ್ ಮಾಡುವಂತದ್ದು ನಾನು ಅವ್ರ ಹತ್ರ ಇದ್ದರೂ ಕೂಡ ಫೋನ್ ಮಾಡಿ ಲೇಟಾಗಿ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ತು ನೈಟ್ ಕುಮಾರಸ್ವಾಮಿ ಅಣ್ಣವರು ನಂಗೆ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನು ಒಂದು ಅವತ್ ಸವಾಲ್ ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕನಲ್ಲ ಅಲ್ಲ ಬಿಲ್ಡಪ್ ಕೊಡೋ ನಾಯಕನಲ್ಲ ಪೇಪರ್ ಅಲ್ಲಿ ಸ್ಟೇಟ್ಮೆಂಟ್ ಕೊಡೋ ನಾಯಕನಲ್ಲ ವರ್ಕ್ ಶಾಸಕ ಅಲ್ಲ ಸೇವಕ ನಾನು ವರ್ಕ್ ಮಾಡಿ ತೋರಿಸ್ತೀನಿ ನಾನು ನಾನು ಸುಮ್ ಸುಮ್ನೆ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನಿ ಅದೇ ಮಾಡ್ತೀನಿ ಮಾಧ್ಯಮದ ಒಂದು ಪ್ರಶ್ನೆ ಕೇಳಿ ಇಲ್ಲಿ ತನಕ ಎಂಟು ವರ್ಷಗಳ ಸುದೀರ್ಘ ಹೌದು ಇಲ್ಲಿ ಎಲ್ಲಾದ್ರೂ ನಾನು ಡೂಪ್ಲಿಕೇಟ್ ಮಾತು ಮಾತಾಡಿದಿನ ಮಾತಲ್ಲ ಏನಾದ್ರೂ ಬೇರೆ ಮಾತಾಡಿದಿನ ಇಲ್ಲ ಮಾತಾಡೋದಿಲ್ಲ ಯಾಕಂದ್ರೆ ನಾನು ವರ್ಕ್ ಮಾಡಿ ಮಾತಾಡ್ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ನಿಖಿಲ್ ಕುಮಾರ್ ಸ್ವಾಮಿ ನಮ್ಮನ್ನ ಇದಕ್ಕೆ ಬಂದಿದ್ದಾರೆ ಜನರೊಂದಿಗೆ ದಳ ನಾವು ಥರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲೂ ಆಡೋದಿಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂತ ಕೆಲಸವನ್ನು ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನು ಸಂಘಟವನ್ನ ಮಾಡಬೇಕಾಗುತ್ತೆ ನಮ್ಮದೇ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬಿಕೊಂಡಿದ್ದಾರೆ ದಯವಿಟ್ಟು ಅದಕ್ಕೆ ಬಲ ಕೊಡಬೇಕು ಅಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ನಮ್ಮ ಎಂ ಪಿ ಮನವಿ ಮಾಡ್ತಾ ರಾಜ್ಯಾಧ್ಯಕ್ಷರನ್ನು ಕುಮಾರ ನಮ್ಮ ನಿಖಿಲ ಮನವಿ ಮಾಡ್ತಾ ಎಷ್ಟೋ ಜನ ಇವಾಗಲೂ ಕೂಡ ಸೋತರು ಸೋತ್ರು ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಅಂತಾರೆ ಅದೇ ರೀತಿ ಜೆಡಿಎಸ್ ಜೆಡಿಎಸ್ ಎಸ್ ಜೆ ಪ್ಯಾನ್ಸ್ ಇದ್ದಾರೆ ಅವ್ರಿಗೋಸ್ಕರ ನಾವು ಬದುಕಬೇಕು ಅಂತ ಹೇಳ್ತಾ ಅವ್ರಿಗೋಸ್ಕರ ಸಂಘಟನೆ ಮಾಡ್ಬೇಕು ಅಂತ ಹೇಳ್ತಾ ಮುಂದಿನ ದಿವಸ ನೀವೇನೇ ಹೆಜ್ಜೆ ಇಟ್ಟರು ಕೂಡ ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ತೀವಿ ಅಂತ ಹೇಳ್ತಾ ಖಂಡಿತವಾಗ್ಲು ಒಂದು ನಿಮಗೆ ಗೊತ್ತಿರ್ಬೇಕು ನಾನು ಸ್ವಲ್ಪ ಕೋಪ ಮಾಡ್ಕೊತೀನಿ ನೇರವಾಗಿ ನಾನು ಇನ್ನೊಂದು ಮುಂದೊಂದು ನಮ್ಮ ತಾಯಿ ನಾನು ಮಾತಾಡಲ್ಲ ಮಾತಾಡೋಕೆ ನಾನು ಬರಲ್ಲ ನಾನು ಮಾತಾಡಿಲ್ಲ ಅಣ್ಣ ಕುಮಾರಣ್ಣ ನೀನು ಮಾಡೋದು ತಪ್ಪು ಅಲ್ಲೇ ಸುಮ್ಮನೆ ಅಣ್ಣ ನೀನು ಮಾಡೋದು ತಪ್ಪು ಅಂತ ಹೇಳ್ತೀನಿ ನಾನು ಸ್ವಲ್ಪ ನೇರ ಮಾತಾಡ್ತೀನಿ ಇತ್ತೀಚೆಗೆ ಸ್ವಲ್ಪ ಚೇಂಜ್ ಆಗಿದೆ ಬ್ರದರ್ ಸ್ವಲ್ಪ ಚೇಂಜ್ ಆಗಿದ್ದೀನಿ ಯಾಕೋ ಇದಕ್ಕೆ ಕಾಲ ಬರ್ತಾ ಇಲ್ಲ ಇದಕ್ಕೆ ಅನುಭವ ಅಲ್ಲ ಕಾಲ ಬರ್ತಾ ಇಲ್ಲ ಇದೇ ಆಡಿ ಆಡಿ ಕರ್ಣ ಕರೆಕ್ಟ ಹೋದ ಕರ್ಣ ಓ ಇದ್ಯಾಕೋ ಜಾಸ್ತಿ ನಿಯತ್ತ ಕಾಲ ಸ್ವಲ್ಪ ಬದಲಾಗಿದ್ದೀನಿ ಬದಲಾವಣೆ ತೋರಿಸ್ತೀನಿ ಖಂಡಿತವಾಗ್ಲೂ ನಮ್ಮ ಜೊತೆ ನಿಮ್ಮ ಜೊತೆ ಇರ್ತೀವಿ ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ಮ ಜಾಯಮಾನದಲ್ಲಿ ಇಲ್ಲ ಏಕೆ ಅಲ್ಲೆಲ್ಲ ಆಡ್ರಿ ಅಲ್ಲೇ ಬಹುಮಾನ ಸಿಕ್ಕ ಸಿಗ್ಬೋದು ಹೋದ್ರೆ ಹೋಗ್ಬೋದು ಸೊ ಖಂಡಿತವಾಗ್ಲೂ ಸೊ ಮುಂದಿನ ದಿವಸ ನಾನು ಅಪ್ಪಾಜಿಗೆ ಮಾತು ಕೊಟ್ಟಿದ್ದೆ ಎಂ ಪಿ ಎಲೆಕ್ಷನ್ ಇಲ್ಲಿ ಕೂತಿರ್ತಕ್ಕಂಥ ಎಲ್ರಿಗೂ ಸೇರಿ ನಲವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿ ನ ಗೆಲ್ಸ್ಕೊಂಬತ್ತ ನಡಿದ್ದೆ ಎಂ ಪಿ ಗೆಲ್ಸ್ಕೊಂಬಂದು ಗೆಲ್ಸ್ಕೊಂಬಂದ್ ಕೊಟ್ಟಿವಿ ನಾವು ನಲವತ್ತು ಸಾವಿರ ಲೀಡ್ ಕೊಟ್ವಿ ಮೊನ್ನೆ ಕೂಡ ಎಲೆಕ್ಷನ್ ಹೇಳಿದ್ವಿ ಇಷ್ಟು ಎಷ್ಟು ಗೆಲ್ಸ್ಕೊಂಬಂದು ಗೆಲ್ಸ್ಕೊಂಬಂದಿದ್ವಿ ಬಂದಿದ್ವಿ ಮುಂದೆ ಕೂಡ ಹೇಳ್ತಾ ಇದ್ವಿ ಖಂಡಿತವಾಗ್ಲೂ ಕೂಡ ನಿಮ್ ಜೊತೆ ಸಂಘಟನೆಗೆ ಒತ್ ಕೊಟ್ಟು ನನಗೂ ವಹಿಸಿದೆ ನಿಮ್ಗೂ ವಹಿಸಿದೆ ಸಂಘಟನೆ ಒತ್ ಕೊಟ್ಟು ಇಡೀ ರಾಜ್ಯವನ್ನ ಸುತ್ತವನ್ನ ಕೆಲಸವನ್ನು ಮಾಡೋಣ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಈ ಮುಂದಿನ ದಿವಸ ನಮ್ಮನ್ನು ಚೂಡಾಯಿಸಿರ್ತಕ್ಕಂಥವ್ರಿಗೆ ಇದ್ರಲ್ಲಿ ಉತ್ತರ ಕೊಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿರ್ತಕ್ಕಂಥ ತಮಿಳ್ರಿಗೊಂದು ಸಹ ನನ್ನ ಮಾತು